Hi friends, welcome back to my YouTube channel. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಆಗಿ ಮಾಡಿದ್ದೆ ಅಂತ ಒಂದು ಚಿಕ್ಕದಾಗಿ ಒಂದು ತುಣುಕನ್ನು ಹಾಕಿದ್ದೀನಿ. ನೋಡಿ, ನಾನಿಲ್ಲಿ ಕಡಲೆಕಾಳು ಉಸ್ಲಿನ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಹೆಸರು ಬೇಳೆ ಕೋಸಂಬರಿ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ನೀವು ಹಬ್ಬದ ಅಡುಗೆ ಅಂತ ಏನೇನು ವಿಶೇಷವಾಗಿ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ನೋಡಿ, ಕೋಸಂಬರಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಹೆಸರು ಬೇಳೆ ಹಾಗೆ ಮತ್ತು ಸೌತೆಕಾಯಿ ಕೋಸಂಬರಿ ಮಾಡಿರೋದು. ಹಾಗೆಯೇ ನೋಡಿ, ನಾನಿಲ್ಲಿ ದೇವರ ನೈವೇದ್ಯಕ್ಕಾಗಿ ನಾನಿಲ್ಲಿ ಬಾಳೆಹಣ್ಣು, ಹಾಗೆಯೇ ಸೀಬೆಹಣ್ಣು, ಹಾಗೆಯೇ ದಾಳಿಂಬೆ ಹಣ್ಣು, ಹಾಗೆ ಹಾಲು ಮತ್ತು ಮೊಸರು, ಸಕ್ಕರೆ ಸೇರಿಸಿ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಂತರ ನಾನಿಲ್ಲಿ ರವೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನಂತರ ನಾನಿಲ್ಲಿ ಹೆಸರುಬೇಳೆ ಉಂಡೆ ಕೂಡ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಹೆಸರುಬೇಳೆ ಉಂಡೆನ ನಾನು ಆಲ್ರೆಡಿ ರೆಸಿಪಿನಲ್ಲಿ ಹಾಕಿದ್ದೆ. ಹಾಗೆ ಚಕ್ಲಿ ಮಾಡಿದ್ದೆ, ಹಾಗೆಯೇ ರೈಸು, ಹಾಗೆಯೇ ಸಾಂಬಾರು ಮಾಮೂಲಿ ಯೂಶ್ವಲಿ ನಾವು ಮಾಡ್ತೀವಲ್ವ, ಹಾಗೆ ಅದು ಕೂಡ ಮಾಡಿದ್ದೆ. ಅದನ್ನು ನಾನು ತೋರಿಸಿಲ್ಲ. ಇಷ್ಟು ದೇವರಿಗೆ ನಾವು ಏನು ನೈವೇದ್ಯನ ಮಾಡಿದ್ದೀನಿ ನಾನಿಲ್ಲಿ, ಅದನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ನಂತರ ನೋಡಿ, ನಾನಿಲ್ಲಿ ಕಾಯಲ್ಲಿ ಮಾಡ್ಕೊಂಡಿದ್ದೀನಿ, ಅಂದರೆ ತೆಂಗಿನ ಹಾಲನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಗಟ್ಟಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ನಾನಿಲ್ಲಿ ಬೇಳೆ ಒಬ್ಬಟ್ಟು ಕೂಡ ಮಾಡ್ಕೊಂಡಿದ್ದೀನಿ. ಈ ಬೇಳೆ ಒಬ್ಬಟ್ಟಿನ ಜೊತೆಲಿ ಈ ಕಾಯಲ್ಲಿ ನಾವು ಹಾಕ್ಕೊಂಡು ತಿಂತಾದರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ಹೇಗೆಲ್ಲ ಬಂದಿದೆ ರೆಸಿಪಿ ಅಂತ ಕಮೆಂಟ್ ಮಾಡಿ. ಇದು ನಮ್ಮ ಮನೆಯ ಹಬ್ಬದ ವಿಶೇಷ ಅಡುಗೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಧನ್ಯವಾದ ವಿಡಿಯೋನ ನೋಡಿದ್ದಕ್ಕಾಗಿ.